ಅಂದರೆ ಒಂದು ಅನುಭವವನ್ನು ಕಟ್ಕೊಡ್ಲಿಕ್ಕೆ ಮಹಾನಗರಕ್ಕೆ ಆಗದೇ ಇಲ್ಲ ಅಂತ.
ಹ್ಮ್
ಈ ಮಹಾನಗರ ನಮಗೆ ಚೂರು ಪಾರುಗಳಲ್ಲಿ ಸಿಗ್ತೇ ಹೊರತು ಒಂದು ನಗರದ ಆತ್ಮ ಸಿಗದೇ ಇಲ್ಲ ಅಂತ.
ಹ್ಮ್ ಈ ಸೆಂಚುರಿ ಅನುಭವ ಹೇಗಿದೆ?
ಸೆಂಚುರಿ ಆಗಿದ್ದು ನನಗೆ ಗೊತ್ತಾಗಲಿಲ್ಲ ಅಂತದ.
ಐವತ್ತೊಂಬತ್ತರ ಮಧ್ಯೆ ಐವತ್ತು ಪುಸ್ತಕ, ಸ್ಟ್ರೈಕ್ ರೇಟ್ ಜಾಸ್ತಿ ಆಯ್ತು ಅಲ್ವಾ?
ಹಾಂ, ಫ್ಯಾಕ್ಟ್ ಬರೆಯೋಕ್ಕೆ ಶುರು ಮಾಡಿದ್ದೆ ಭಾಳ ಲೇಟು.
ಹೌದು.
ಅಂದರೆ ಪ್ರಿಂಟ್ ಮಾಡೋಕ್ಕೆ ಶುರು ಮಾಡಿದ್ದೆ. ಊರಲ್ಲಿದ್ದಾಗಲೇ ಬರೀತಿದ್ದೆ. ನನಗೆ ಪುಸ್ತಕ ಪ್ರಕಾಶನ ಮಾಡುವ ಯಾವ ಆಸೆಯೂ ಇರಲಿಲ್ಲ. ನಮ್ಮ ವಿಚಾರಗಳನ್ನು ಮತ್ತೊಬ್ಬರಿಗೆ ತಿಳಿಸೋದೇ ನನಗೆ ಸ್ವಲ್ಪ ಅಂಜಿಕೆ ವಿಚಾರ. ಬರೆದ ಮೇಲೆ ನಾನು ಓದೋದು ಇಲ್ಲ.
ಸಿ ಬರವಣಿಗೆ ಅಂದ್ರೆ ಏನು ಆ್ಯಕ್ಚುಲಿ ನೀವು?
ಥಿಂಕಿಂಗ್ ಇನ್ ರೈಟಿಂಗ್. ಈ ಪುಸ್ತಕದಲ್ಲಿ ಬರುವ ಎಲ್ಲ ಪಾತ್ರಗಳು ವಾಸ್ತವಿಕ. ಇದರಲ್ಲಿ ಯಾರಿಗಾದ್ರೂ ಹೋಲಿಕೆ ಕಂಡು ಬರದೆ ಹೋದಲ್ಲಿ ಅದು ಕಾಕತಾಳೀಯ. ಪೋಯಟ್ರಿ ಮತ್ತು ನಾಟಕ ನನಗೆ ಬಹಳ ಏನು ಕಂಗೆಡಿಸುವಂಥ ಎರಡು ಪ್ರಕಾರಗಳು. ಈಗ ನನಗೆ ಹೋಟ್ಲಲ್ಲೆಲ್ಲ ಕೂತು ಬರೆಯೋಕ್ಕಾಗಲ್ಲ.
ಹ್ಮ್
ನಾನು ಬರೆಯೋ ಅತ್ಯುತ್ತಮವಾದ ಜಾಗ ಯಾವುದಂದ್ರೆ ನನ್ನ ಕಾರ್ನ ಹಿಂದಿನ ಸೀಟ್.
ಎಲ್ಲ ರೈಟರ್ಗೂ ಒಂದು ಪಾಲಿಟಿಕ್ಸ್ ಇರ್ತದಲ್ಲ ಆ್ಯಕ್ಚುಲಿ. ನಿಮ್ಗೊಂದು ಬರ್ ನಿಮ್ಮ ಬರಹಕ್ಕೊಂದು ರಾಜಕಾರಣ ಇದೆಯಾ?
ಬೆಂಗಳೂರು ಹೇಳ್ತಾ ಇರ್ತೀನಿ, ಹಿಂಗೆ ಈ ನಗರ ನಿನ್ನದಲ್ಲ, ನೀವು ವಾಪಸ್ ಹೋಗ್ಬೇಕು, ನೀನು ಇಲ್ಲಿದ್ದರೆ ಬದುಕಕ್ಕಾಗಲ್ಲ ಅಂತ.
ಹ್ಮ್
But it will not allow you to go.
ಹ್ಮ್
ಭಾಳ ಒಂದು ದೊಡ್ಡ ಸಂದಿಗ್ಧ. ನನಗೆ ಹೋಟ್ಲ್ ಇವತ್ತು ಭಾಳ ಇಷ್ಟ. ನನಗೆ hotel industry is my favourite. Elangovan was a philosopher, but philosopher ಅಲ್ಲ ಅವನು, ಬಟ್ ಅವನದೇ ಒಂದು ಫಿಲಾಸಫಿ ಇದೆ.
hmm ಹ್ಮ್
ಫಿಲಾಸಫಿಯನ್ನು ಫಿಲಾಸಫಿಯಾಗಿ ಹೇಳೋದಕ್ಕೂ ಅದನ್ನು ಸಹಜವಾಗಿ ಹೇಳೋದಕ್ಕೂ ಒಂದು ವ್ಯತ್ಯಾಸ ಇರುತ್ತಲ್ಲ.
ಹ್ಮ್ ಹ್ಮ್
ಅಮ್ಮ ಹೇಳೋ ಫಿಲಾಸಫಿ ಇರುತ್ತೆ ನೋಡಿ, ಅಮ್ಮ ಭಾಳ ದೊಡ್ಡ ಫಿಲಾಸಫಿ ಹೇಳ್ತಿರ್ತಾರೆ. ನನಗೆ ನನ್ನ ಗೆಳೆಯರು ಒಂದು ಸಲಹೆ ಕೊಡ್ತಾ ಇರ್ತಾರೆ, ಬರೆಯೋದು ಕಮ್ಮಿ ಮಾಡು ಅಂತ.
ಮಹತ್ವಾಕಾಂಕ್ಷೆ ಅನ್ನೋದು ಇರುತ್ತಾ ಬರಹಕ್ಕೆ?
ಬರೆಯುವಾಗಿರಲ್ಲ, ಬರೆಯೋ ಮುಂಚೆ ಇರುತ್ತೆ, ಬರೆದ ಮೇಲೆ ಇರಲ್ಲ.
ಹ್ಮ್. <laughs>